ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 9ನೇ ತರಗತಿಯ ಪಠ್ಯಪೂರಕ ಅಧ್ಯಯನ 3 ಸಿರಿಯನಿನ್ನೇನ ಬಣ್ಣಿಪೆನು ಪಠ್ಯಪೂರಕ ಪಾಠದ ಪ್ರಶ್ನೋತ್ತರಗಳು. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಲ್ಲಿ ಮೊದಲನೇದಾಗಿ ಕೃತಿಕಾರರ ಪರಿಚಯ ಕೊಟ್ಟಿದ್ದಾರೆ. ಇದರಲ್ಲಿ ಕವಿಯ ಹೆಸರು, ಕಾಲ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಕವಿಯ ಹೆಸರು ರತ್ನಾಕರ ವರ್ಣಿ. ಇವರ ಕಾಲ ಕ್ರೀಶ 1560 ಇವರ ಕಾಲ. ಹಾಗೆ ಇವರ ಸ್ಥಳ, ಜನಿಸಿದ ಸ್ಥಳ ದಕ್ಷಿಣ kannada ಜಿಲ್ಲೆಯ ಮೂಡಬಿದರೆ. ಹಾಗೆ ಇವರ ಪ್ರಸಿದ್ಧಿ ಶೃಂಗಾರ ಕವಿ. ಹಾಗೆ ಪರಿಣತಿ ಯೋಗಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರಗಳಲ್ಲಿ ಪರಿಣತಿ ಹೊಂದಿದ್ದಾರೆ. ಹಾಗೆ ಕೃತಿಗಳು ಇವರದು ಬಂದು ಭರತೀಶ ವೈಭವ, ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ಹಾಗೆ ರತ್ನಾಕರಧೀಶ್ವರ ಶತಕ. ಇದಿಷ್ಟು ಇವರ ಕೃತಿಗಳು. ಇದಾದಮೇಲೆ ಹಾಡುಗಳಲ್ಲಿ ನೋಡೋದಾದರೆ ಸುಮಾರು 2000 ಸಾಂಪ್ರದಾಯಿಕ ಹಾಡುಗಳು. ಅದರಲ್ಲಿ ತಾಸು ಶಾಮರಾಯರು ಸಂಪಾದಿಸಿದ ರತ್ನಾಕರ ವರ್ಣಿ ವಿರಚಿತ. ಹಾಗೆ ಭರತೀಶ ವೈಭವ ಸಂಗ್ರಹ ಗ್ರಂಥದ ಆಸ್ಥಾನ ಸಂಧಿಯ ಪದ್ಯಗಳನ್ನು ಆರಿಸಿ ಸಂಯೋಜಿಸಿ ನಿಗದಿಪಡಿಸಿದೆ. ಇದಿಷ್ಟು ಕವಿ ಪರಿಚಯ ಹಾಗೆ ಕೃತಿಕಾರರ ಪರಿಚಯ ಅಂತ ಕೂಡ ಹೇಳ್ಬೋದು. ಇದಾದಮೇಲೆ ಅಭ್ಯಾಸ ಕೊಟ್ಟಿದ್ದಾರೆ. ಅದರಲ್ಲಿ ಆ ವಿಭಾಗ ನೋಡೋದಾದರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಭರತೀಶ ವೈಭವ ಕಾವ್ಯದ ಕರ್ತೃ ಯಾರು? ಉತ್ತರ, ಭರತೀಶ ವೈಭವ ಕಾವ್ಯದ ಕರ್ತೃ ರತ್ನಾಕರ ವರ್ಣಿ. ಇದಾದ ಮೇಲೆ ಎರಡನೇ ಪ್ರಶ್ನೆ ನೋಡೋದಾದರೆ, ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳು ಯಾವುವು? ಉತ್ತರ, ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳೆಂದರೆ ಮೊದಲನೇದಾಗಿ ಸ್ವರ್ಗ, 2 ಮತ್ಸ್ಯ, ಹಾಗೆ ಪಾತಾಳ. ಮೂರನೇ ಪ್ರಶ್ನೆ, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುವನು? ಆಯಿತಾ? ಮೂರನೇ ಪ್ರಶ್ನೆಗುತ್ತರ, ಕವಿಯಾದ ರತ್ನಾಕರ ವರ್ಣಿಯರು ತನ್ನ ಕೃತಿಯನ್ನು ಕನ್ನಡಿಗರು ಅಯ್ಯಯ್ಯ ಚೆನ್ನಾಗಿದೆ ಎಂದು, ತೆಲುಗಿನವರು ಅಯ್ಯ ಮಂಚದಿ ಅಂದರೆ ಸೊಗಸಾಗಿದೆ ಎಂದು, ಹಾಗೆ ತುಳು ಮಾತನಾಡುವವರು ಎಂಚ ಪೋರ್ಲಾಂಡ್ ಎಂದರೆ ತುಂಬ ಚೆನ್ನಾಗಿದೆ ಎಂದು ಬೇರೆ ಬೇರೆ ಭಾಷಿಕರು ಹೊಗಳಬೇಕೆಂದು ಕವಿ ಬಯಸುವನು. ಇದಿಷ್ಟು ಮೂರನೇ ಪ್ರಶ್ನೆಗೆ ಉತ್ತರ. ಇದಾದ ಮೇಲೆ ಕೊನೆಯ ಪ್ರಶ್ನೆ ನಾಲ್ಕನೇದು, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ. ಇದಕ್ಕೆ ಉತ್ತರ ನೋಡೋದಾದರೆ ಇಲ್ಲಿ ನೋಡೋಣ ಬನ್ನಿ. ಭರತ ಚಕ್ರವರ್ತಿಯು ನವರತ್ನ ಚಿನ್ನಗಳಿಂದ ನಿರ್ಮಿತವಾದ ಆಸ್ಥಾನದ ಭವನದೊಳಗೆ ರಾಜರತ್ನದಂತೆ ಕಂಗೊಳಿಸುತ್ತಿದ್ದನು. ಅಷ್ಟೇ ಅಲ್ಲದೆ ಸ್ವರ್ಗದಲ್ಲಿ ದೇವೇಂದ್ರನು ರತ್ನ ಪುಷ್ಪಕದಲ್ಲಿ ಶೋಭಿಸುವಂತೆ ಸುಂದರವಾಗಿ ಓಲಗ ಮಂಟಪದಲ್ಲಿ ಕಾಣಿಸುತ್ತಿದ್ದನು. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ. ಇದಿಷ್ಟು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ ಅಭ್ಯಾಸದಲ್ಲಿ. ಇದಾದ ಮೇಲೆ ಕೃತಿಕಾರರ ಪರಿಚಯ ಕೂಡ ಮುಗಿದಿದೆ. ಇಲ್ಲಿಗೆ ಸಿರಿಯನಿನ್ನೇನ ಬಣ್ಣಿಪೆನು ಪ್ರಶ್ನೋತ್ತರಗಳು ಮುಗಿದಿದೆ. ನಿಮಗೆ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ.